ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರನ್ನು ಕಣ್ ತುಂಬಿಕೊಳ್ಳೋದೇ ನಮಗೆ ಇವತ್ತೊಂದು ಹಬ್ಬ, ಒಂದು ಸಂಭ್ರಮ ಅಂತ ನಾನಾದರೂ ಹೃದಯಪೂರ್ವಕವಾಗಿ ಭಾವಿಸ್ತೇನೆ ಸರ್ ಇವತ್ತು. ಯಾಕಂತ ಹೇಳಿದ್ರೆ ಒಂದು ಮಾತು, ಬಹಳಷ್ಟು ವಿಷಯ ನಮ್ಮ ನಿಂಗಪ್ಪವ್ರು ಆಲ್ರೆಡಿ ಹೇಳ್ ಹೇಳ್ಬಿಟ್ರಿ ಸರ್. ಇಲ್ಲಿ ಏನಾರು ಆಯಿತು, ಏನಾರು ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಪ್ರಸನ್ನ ಕುಮಾರ್ ಸರ್ ಇದ್ದಾರೆ ಅನ್ನೋದೊಂದು ರಾಜ್ಯ ಮಟ್ಟದಲ್ಲಿ ಎಲ್ಲರಿಗೂ ಬಹಳ ಜನ ಶಿಕ್ಷಕರಿಗೆ ಅದೊಂದು ಆತ್ಮಸ್ಥೈರ್ಯ ಅನ್ನೋದು ಎಲ್ರಿಗೂ ಇತ್ತು ಅನ್ನೋದನ್ನು ಅವರ ಮಾತುಗಳಲ್ಲಿ ಮತ್ತು ನಾವು ಸ್ವಯಂ ವೇದ್ಯವಾಗಿ ನಾವು ನೋಡ್ಬೋದು ಸರ್. ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ ಸರ್, ಇಂಥ ಒಂದು ದಿಗ್ಗಜರ ಒಂದು ವೇದಿಕೆಯಲ್ಲಿ ತಿಪ್ಪೇಶಪ್ಪ ಸಾಹೇಬರು ಮತ್ತು ಪ್ರಸನ್ನ ಕುಮಾರ್ ಸಾಹೇಬ್ರವರ ಒಂದು ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ನಾನು ಮಾತಾಡ್ತಿರೋದೇ ನನಗೆ ಮೋಸ್ಟ್ಲಿ ಜೀವಮಾನದ ಬಹುಶ್ರೇಷ್ಠ ಸಾಧನೆಗಳನ್ನು ಏನಾದರೂ ಮಾಡ್ತಾರೆ, ಮಾಡಿದ್ದಾರೆ ಅಂಥವ್ರನ್ನೇನಾದ್ರು ನೋಡಬೇಕು. ಈ ಪ್ರಸ್ತುತ ವ್ಯವಸ್ಥೆಯಲ್ಲಿ, ಈ ಇಲಾಖೆಯಲ್ಲಿ ರಿಟೈರ್ಮೆಂಟ್ ಆದರೆ ಪೆನ್ಷನ್ ಸೆಟ್ಲ್ ಆಗದೆ ಇರುವಂಥ ಈ ಸಂದರ್ಭದಲ್ಲಿ ಇಂಥ ದೊಡ್ಡ ಉನ್ನತ ಹುದ್ದೆಗೆ ಅಧಿಕಾರಿಯಾಗಿ ಹೋಗಿ ಪೆನ್ಷನ್ ಕರೆಕ್ಟಾಗಿ ತಗೊಂಡು ತಗೊಂತಾರೆ ಅನ್ನುವಂಥ ಭರವಸೆಗಳನ್ನು ಇಟ್ಕೊಂಡು ಅಧಿಕಾರ ಮಾಡೋದಿದೆಯಲ್ಲ, ಅದು ಮೋಸ್ಟ್ಲಿ ಅವರು ಈ ವೇದಿಕೆ ಮೇಲೆ ಅವರವರು ರೋಲ್ ಮಾಡಲ್ಲ ಅಂತ ನಾನು ಭಾವಿಸ್ತೀನಿ ಸರ್. ಯಾಕಂದ್ರೆ ಈ ಮಾತುಗಳ ಹಿಂದೆ ಬಹಳಷ್ಟು ಮುಳ್ಳಿದಾವೆ, ಸೀಟಿನ ಕೆಳಗೆ ಮುಳ್ಳು ಬಹಳ ಇದಾವೆ. ನಾವು ಅಲ್ಲೇ ಎದ್ರಕೊಂಡು ಒಂದು ವರ್ಷ ಆಯ್ತು, ಆ ಬಿ ಒ ಸೀಟ್ಗೆ ಎದ್ರಕೊಂಡು ನಾವು ಲೆಕ್ಚರರ್ ಆಗ್ಬಿಟ್ಟಿವಿ ಒಂದು ವರ್ಷ. ಭಾಳ ಜನ ಕಾಯಕತ್ತಾರ, ಸಾ ಬರ್ರಿ ನಿಮ್ಮನ್ನ ಬಿ ಒ ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ, ಅಪ್ಪ ಒಲ್ಲೆದನು ಒಲ್ಲೆದನು ಬಿ ಒ ಅಲ್ಲಿ, ನಾನು ಅಲ್ಲೇ ನಾನು ಅಲ್ಲೇ ಅಂತಂದ್ರಾಗೆ ನಮ್ಮ ಡಿ ಡಿ ಪಿ ಸಾಹೇಬ್ರು ಕೂಡ ಲಾಸ್ಟ್ ಲಾಸ್ಟಿಗೆ ಒಂದ್ ದಿವಸ ಸಿ ಟಿ ಸಿ ಸೈನ್ ಮಾಡಿ ಇಟ್ಟು ಬಂದ್ಬಿಟ್ಟಿದ್ರು ನಮ್ಮ ತಿಪ್ಪೇಶಪ್ಪ ಸಾಹೇಬ್ರು. ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಅಲ್ಲಿ ಕುತ್ಕೊಳಕ್ಕೆ ನಮಗೆ ಅವಕಾಶ ಆಗ್ತಿರ್ಲಿಲ್ಲ ಅನ್ನೋಂಥದ್ದು ಈ ಸಂದರ್ಭದಲ್ಲಿ. ಇದು ಸುಮ್ಮನೆ ನಾವು ಹೇಳ್ದಷ್ಟು ಸುಲಭವಾಗಿ ಆಗೋದಿಲ್ಲ, ಅದು ಆ ಹುದ್ದೆಗಳನ್ನ ನಿಭಾಯಿಸೋದು ಹೇಳ್ದಷ್ಟು ಸುಲಭವಾಗಿ ಆಗೋದಿಲ್ಲ. ಅಂಥದ್ರಲ್ಲಿ ಆ, ಇವತ್ತು ನಮ್ಮ ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಚಾಕಚಕ್ಯತೆ, ಜಾಣ್ಮೆ, ಆ ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ ನಿಭಾಯಿಸ್ತಕ್ಕಂತಹ ಒಂದು ಮ್ಯಾನೇಜ್ಮೆಂಟ್ ಸ್ಕಿಲ್ಗಳು, ಆ ಒಂದು ಜನಪರ ಕಾಳಜಿ, ಆ ಶಿಕ್ಷಕರನ್ನ ಮತ್ತು ಆ ಒಂದು ಬಳಗವನ್ನ, ಹತ್ತಿರದಲ್ಲಿರ್ತಕ್ಕಂತಹ ಒಂದು ಶಿಕ್ಷಕ ಸಮುದಾಯವನ್ನ, ಶಿಕ್ಷಣದ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೋಗಿ ಒಂದು ಕೆಲಸ ಮಾಡುವಂಥದ್ದು ಇದೆಯಲ್ಲ, ಅದು ಖಂಡಿತವಾಗ್ಲೂ ಕೂಡ ಅದು ಪ್ರಶಂಸನೀಯವಾದದ್ದು, ಅದು ಅಭಿನಂದನಾರ್ಹವಾದದ್ದು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ವಿಶೇಷವಾಗಿ ಮೊನ್ನೆ ನಾನು ಸರ್ ಅವ್ರದ್ದೊಂದು ವಿಡಿಯೋನ ನೋಡ್ತಾ ಇದ್ದೆ.
ನಾವು ಮಾತಾಡುವಾಗ ಹೇಳ್ತೀವಿ, ಜೀವನದಲ್ಲಿ ಏನಾದರೂ ಮಾಡಿದ್ರೆ ನಾಲ್ಕು ಜನ ಸಂಪಾದಿಸ್ಕೋಬೇಕು ಕಣೋ ಅಂತ ಹೇಳ್ತಾರೆ. ಇವರು ಎಷ್ಟು ಜನ ಸಂಪಾದಿಸ್ಕೊಂಡಿದ್ದಾರೆ ಅಂತ ನಾವು ಇಲ್ಲೇ ಎದುರಿಗೆ ನೋಡ್ಬೋದು. ಅವರ ಸೇವೆಗೆ ಈ ಎಲ್ಲ ಬಂದಿರುವಂತಹ ನಮ್ಮ ಎಲ್ಲ ಅಭಿಮಾನಿ ವೃಂದದವರು ಏನು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ, ಅದೇ ಸಾಕ್ಷಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಒಂದು ಸಮಾಧಾನ ಇರುತ್ತೆ, ಏನೇ ಕೆಲಸ ಮಾಡಿದ್ರು ಕೂಡ ಒಂದು ಸಮಾಧಾನ ಇರುತ್ತೆ. ಆ ಸಮಾಧಾನದ ಸ್ಥಿತಿಯನ್ನು ಅವರಿಬ್ಬರು ತಲುಪಿದ್ದಾರೆ. ಸಮಾಧಾನದ ಒಂದು ತೃಪ್ತಿಕರವಾದಂಥ ಸೇವೆಯನ್ನ ನಮ್ಮ ಶಿಕ್ಷಣ ಇಲಾಖೆಗೆ ಅವರಿಬ್ಬರು ಸಲ್ಲಿಸಿದ್ದಾರೆ. ಬಹಳಷ್ಟು ಜನ ಅಪಾರವಾದಂಥ ಅಭಿಮಾನಿ ಬಳಗವನ್ನು ಇಡೀ ರಾಜ್ಯಾದ್ಯಂತ ಹೊಂದಿದ್ದಾರೆ ಅವರು. ಎಸ್ಪೆಷಲಿ ಪ್ರಸನ್ನ ಕುಮಾರ್ ಸಾಹೇಬರು ನಮ್ಮ ದಾವಣಗೆರೆ ಜಿಲ್ಲೆಯವರಾಗಿ ಒಮ್ಮೆ ಅವರು ಉತ್ತರ ಕರ್ನಾಟಕದ ಭಾಗದಲ್ಲಿ ಅಲ್ಲಿ ಉಪನಿರ್ದೇಶಕರಾಗಿ ಜೆ ಡಿ ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರು ಅನಾರೋಗ್ಯಕ್ಕೆ ತುತ್ತಾಗಿದ್ರು. ಲಿಟ್ರಲಿ ನಾವೆಲ್ಲ ಅವತ್ತು ಕಣ್ಣೀರು ಹಾಕಿದ್ವಿ. ಈ ಸಂದರ್ಭದಲ್ಲಿ ನಾನು ಬ ಉತ್ಪ್ರೇಕ್ಷೆ ಅಂತ ಅನ್ಸ್ಬೋದು ಬೇರೆಯವರಿಗೆ, but literally we know the pain of the that situation. ಅವ್ರು ಯಾಕೆ ಯಾವತ್ತು ಟೆನ್ಷನ್ ಮಾಡ್ಕೊಳ್ಳೋರಂಥವ್ರಲ್ಲ, ಯಾಕೆ ಹಿಂಗಾಯ್ತು ಅನ್ನೋಂಥದ್ದು ಆ ಕ್ಷಣಕ್ಕೆ ನಮ್ಗೆ ಬಹಳ ಆತಂಕ ಕಾಡಿತ್ತು ಅವತ್ತು. ಅವ್ರು ಎಲ್ಲೇ ಹೋಗ್ಲಿ, ಏನೇ ಕೆಲಸ ಮಾಡಲಿ, ನಮ್ಮ ದಾವಣಗೆರೆ ಯಾರೇ ಕೆಲಸ ಮಾಡಿದ್ರು ಕೂಡ ನಮ್ಮ ದಾವಣಗೆರೆ ಜನ ಅಷ್ಟು ಹೃದಯಪೂರ್ವಕವಾಗಿ ಅವ್ರಿಗೆ ಒಂದು ಬೆನ್ನೆಲುಬಾಗಿ ನಿಲ್ತಾರೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅವರು ನಿವೃತ್ತಿ ಆಗ್ತಾ ಇರೋದು ಇಲಾಖೆಗೆ ಡೆಫಿನೆಟ್ಲಿ ಲಾಸ್ ಆಗಿದೆ ಸರ್. ಆದರೆ ನಿಮ್ಮಿಬ್ಬರನ್ನು ನೋಡಿದರೆ ನಮಗೆ ನೀವು ನಿವೃತ್ತಿ ಆಗಿದ್ದೀರಿ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿ ಗ್ಲಾಮರ್ ಮೇಂಟೈನ್ ಮಾಡಿದ್ದೀರಿ. ನಿಮ್ಮ ನಾನೇನಾರು ಎಜುಕೇಷನ್ ಮಿನಿಸ್ಟರ್ ಅನ್ನೋಂಥ ಪೊಸಿಷನಲ್ಲಿ ಇದ್ದಿದ್ರೆ ಒಂದು ಎರಡೆರಡು ವರ್ಷ ಬೋನಸ್ ಕೊಟ್ಟು ನಮ್ಮ ಇಲಾಖೆಗೆ ಉಳಿಸ್ಕೊಳ್ತಾ ಇದ್ದೆ. ಅಷ್ಟು ಚೆನ್ನಾಗಿ ನೀವು ಇಂಥ ಇಷ್ಟಿಷ್ಟು ಮುಳ್ಳಿದ್ರು ಕೂಡ ಅಷ್ಟು ಚೆನ್ನಾಗಿ ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ ಅಂದ್ರೆ ಏನು ನಿಮ್ಮ ಗುಟ್ಟು, ಅದನ್ನು ಸ್ವಲ್ಪ ನಮಗೆಲ್ಲ ತಿಳಿಸ್ಕೊಡ್ಬೇಕು ನಮ್ಮ ಕಿರಿಯ ಅಧಿಕಾರಿಗಳಿಗೆ ಅಂತ ಹೇಳಿ ನಾನು ನಿಮ್ಮಲ್ಲಿ ಬಹಳ ಪ್ರೀತಿಯಿಂದ ನಾನು ವಿನಂತಿಯನ್ನ ಮಾಡ್ಕೊಂತ ಇದ್ದೀನಿ. ಆ ನಮ್ಮ ಕೊಟ್ರೇಶಪ್ಪ ಸರ್ ಉಸಿನಗೆ ನಗ್ತಾರೆ ಅವರು, ಅವರು ಉಸಿನಗೆಯಲ್ಲೇನೆ ಪ್ರಪಂಚ ಗೆದ್ಬಿಡ್ತಾರೆ. ಅಂಥ ಒಂದು ಕಲೆ ನಮ್ಗೆ ಯಾರಿಗೂ ಬರೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ನೀವೆಲ್ಲರೂ ತಮಗೆ ಮಾದರಿಯಾಗಿದ್ದೀರಿ ಸರ್. ಇನ್ನು ರಘುವೀರ್ ಸಾಹೇಬ್ರ ಬಗ್ಗೆ ನನಗೆ ತುಂಬಾ ದಿನಗಳಿಂದ ಗೊತ್ತು. ನಾನು ಶಿಕ್ಷಣಾಧಿಕಾರಿಗಳ ಸಂಘದ ಕಾರ್ಯದರ್ಶಿ ಆಗಿದ್ದಾಗ ಅವ್ರಿಗೆ ಅಲ್ಲಿ ಸ್ಟೇಟ್ ಲೆವೆಲಲ್ಲಿ ಹಿನ್ನಡೆ ಆದಾಗ ನಾವೆಲ್ಲರೂ ಹೋಗಿ ಒಂಚೂರು ಫೈಟ್ ಮಾಡಿದ್ವಿ ಆ ಬಗ್ಗೆ. ಅವ್ರಿಗೆ ಒಂದು ಬಡ್ತಿ ಹಿನ್ನಡೆ ಮಾಡಿದ್ರು. ಅವರು ಕೂಡ ಛಲ ಬಿಡದ ತ್ರಿವಿಕ್ರಮನಂತೆ. ಅಲ್ಲಿ ಕಮಿಷನರ್ ಎದುರಿಗೂ ನಿಂತ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ ಸರ್, ನಿಮಗೆಲ್ಲ ಗೊತ್ತಿದೆ. ಕಮಿಷನರೇಟ್ ಲೆವೆಲಲ್ಲಿ ಕೆಲಸ ಮಾಡುವಂಥ ಹಿರಿಯ ಅಧಿಕಾರಿಗಳ ಪರಿಸ್ಥಿತಿ ಇದೆಯಲ್ಲ, ಅದು ನನ್ನ ಶತ್ರುಗೂ ಕೂಡ ಬರೋದು ಬೇಡ ಸರ್. ನಿಜವಾಗ್ಲೂ ನನ್ನ ಶತ್ರುಗೂ ಕೂಡ ಬರೋದು ಬೇಡ. ಇಲ್ಲ, ನಾನು ಟ್ರೂಲಿ, ಯಾಕಂದ್ರೆ ಇದು ಅಭಿನಂದನಾ ಸಮಾರಂಭ, ಇದು ಸಂಡೇ, ಇವತ್ತು ಭಾನುವಾರ, ಯಾವ K C S R C C apply ಆಗಲ್ಲ. ಸೊ ನಾವು will free to speak our bottom of our heart inner feelings. ಅಷ್ಟು ಸುಲಭ ಇಲ್ಲ. ಆಮೇಲೆ ಅದಕ್ಕೆ ನಾನು ಒಂದು ನಾನೇನು ಟೆಕ್ನಿಕ್ ಹಿಡ್ದು, ನಾನಿಲ್ಲಿ ಬಿ ಒ ಆಗಿದ್ದೆ. ಬಿ ಒ ಆಗಿದ್ದಾಗ ಪ್ರಸನ್ನ ಕುಮಾರ್ ಸಾಹೇಬರು ಇಲ್ಲಿ ಇಲ್ಲಿಂದ ಈ ಕಡೆ ನಾರ್ತ್ ಕರ್ನಾಟಕ ಹಿಂಗೆಲ್ಲ ಹೈವೇನಲ್ಲಿ ಹೋಗೋರು ನಮ್ಮ ಮೇಷ್ಟ್ರುಗಳೆಲ್ಲ, ಸರ್ ನಿಮ್ಗೆ ಒಂದು ವಿಷಯ ಗೊತ್ತು ಏನು ಸರ್, ಪ್ರಸನ್ನ ಕುಮಾರ್ ಸರ್ ಬಂದಿದ್ರಲ್ಲ ಸರ್, ಬಂದರು ಎಲ್ಲ ದೋಸೆ ಗೀಸೆ ತಿನ್ಕೊಂಡು ಜೊತೆಗೆ ಹೋದೆ, ಏ ನಮಸ್ಕಾರ ಕಣಪ್ಪ, ಅಲ್ಲಿ ನನಗೆ ಗೊತ್ತಿಲ್ಲಲ್ಲಪ್ಪ, ಹೆಂಗಪ್ಪ ಹೆಂಗೆ ಹೋಗ್ತಾರೆ ಹೆಂಗೆ ಬರ್ತಾರೆ. ಸೊ ಅಂಥದ್ದೊಂದು ನೆಟ್ವರ್ಕನ್ನು ಇಟ್ಕೊಂಡು ಅಂಥ ಬೇಸ್ ಲೆವೆಲಲ್ಲಿ ಶಿಕ್ಷಕರ ಒಂದು ಒಟ್ಟಿಗೆ ಒಂದು ಜನ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಮಾತ್ರ ಅಂತ ಕಮಿಷನರ್ಗಳು ಎದುರಿಗೆ ಹೋಗಿ ನಿಂತ್ಕೊಳಕ್ ಸಾಧ್ಯ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನಾನು ಅವರ ಒಂದು ಜಾಣ್ಮೆಯನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಷ್ಟು ಜನ ಶಿಕ್ಷಕರಿಗೆ ಅವರು ಅನುಕೂಲ ಮಾಡಿದ್ದು ನಿಜವಾಗ್ಲೂ. ಲಿಟರಲಿ ಮೊನ್ನೆ ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಕೆಲವು ಶಿಕ್ಷಕರೆಲ್ಲ ಎಷ್ಟು ಅಭಿಮಾನದಿಂದ ಅವ್ರಿಗೆ ಹೂ ಮಳೆ ಕರ್ಕೊಂಡು ಹಾಕೊಂಡು ಹೋಗ್ತಾ ಇರೋದನ್ನ ನೋಡಿ ನಾನು ನಮ್ಮ ರಾಜಣ್ಣಗಂದೆ, ಅಣ್ಣ ಬೆಳಗ್ಗೆ ಡೊಳ್ಳು ತರಿಸ್ಬಿಡ್ತೀನಿ ಕಣ, ಅಲ್ಲಿಂದ ಎಂಟ್ರಿ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಮಾತಾಡ್ದೆ. ಏ ಬೇಡ ಸುಂದರ, ಹಂಗೆಲ್ಲ ಮಾಡಕ್ ಹೋಗ್ಬೇಡ ನೀನು, ಒಂದು ಅಫಿಷಿಯಲ್ ಆಗಿ ಕರೆಕ್ಟಾಗಿ ಮಾಡೋಣ ಅಂದ್ರೆ ನಮ್ಗೆ ಅಷ್ಟು ಖುಷಿ, ನಮಗೆ ಅಷ್ಟು ಸೇವೆ ಮಾಡಿದ್ದೀರ ಅನ್ನೋದನ್ನ ಸ್ಮರಿಸ್ಕೊಳ್ಳೋದು ಅಷ್ಟು ಖುಷಿ ಸರ್. ಸೊ ಇಲಾಖೆ ಬಡವಾಗಿದೆ ಅಂತ ನಾನಾದ್ರೂ ಭಾವಿಸ್ತೀನಿ ಸರ್. ಯಾಕಂದ್ರೆ ಒಬ್ಬ ಡೈನಮಿಕ್ ಅಧಿಕಾರಿಗಳು ಆ ಪೋಸ್ಟಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದ್ರ ಲಾಸ್ ಏನಂತ ನಮಗೆಲ್ಲ ಶಿಕ್ಷಕರಿಗೆ ಗೊತ್ತಿದೆ. ಆ ಪೋಸ್ಟಲ್ಲಿ ಅವ್ರು ಇಲ್ಲ ಅಂದ್ರೆ ಅದ್ರ ಬೆಲೆ ಅವ್ರು ಇಲ್ದಾಗನೇ ಗೊತ್ತಾಗುತ್ತೆ ಅನ್ನೋ ಅನ್ನೋಂಥದ್ದನ್ನ ನಾವೆಲ್ಲ ಮನಗಂಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಇಬ್ಬರು ಅಧಿ ಅಧಿಕಾರಿಗಳು ಇವತ್ತು ನಿವೃತ್ತರಾಗಿ, ನಮ್ಮ ತಿಪ್ಪೇಶಪ್ಪ ಸಾಹೇಬ್ರದಂತೂ D D P to J D promotion ತಗೊಳತ್ತಿಗೆ ಅವ್ರ ಪರಿಸ್ಥಿತಿ ಹೇಳಬಾರ್ದು. ನಾವು ಕಣ್ಣಾರೆ ನೋಡಿದ್ವಿ, ಮಧ್ಯಾಹ್ನ ಮಧ್ಯಾಹ್ನನೇ ರಿಲೀವ್ ಆಗಿ ಸಾಯಂಕಾಲ ಅರ್ಧ ದಿವಸಕ್ಕಾರ ಜೆ ಡಿ ಆಗ್ಬೇಕು ಅಂತ ಈ ವ್ಯವಸ್ಥೆನಲ್ಲಿ ಪುಣ್ಯಾತ್ಮರು ಒಂದ್ ದಿವಸ ಮುಂಚೆನಾರು ಕೊಟ್ಟು ಸಾಹೇಬ್ರಿಗೆ ನೆಮ್ಮದಿಯಾಗಿ ಜೆ ಡಿ ಆಗಂಗೆ ಮಾಡಿದ್ರೆ ನಮಗಿನ್ನೂ ಅನುಕೂಲ ಆಗ್ತಿತ್ತು. ಆದರೂ ನಾವು ಸಾಹೇಬ್ರಿಗೆ ಛಲ ಬಿಡದ ತ್ರಿವಿ ತ್ರಿವಿಕ್ರಮನಂತೆ ಅವರ ಹೋರಾಟ ನಮಗೆ ಕಟ್ಟ ಕಡೆಯವರೆಗೂ ಮಾದರಿಯಾಗಿದೆ ಸರ್. ತಾವು ಜೆ ಡಿ ಆಗಿ ಪ್ರಮೋಷನ್ ಆಗ್ತಾ ಇರೋದಕ್ಕೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಪ್ರಮೋಷನ್ ಆಗಿ ಆ ರಿಟೈರ್ಡ್ ಅಲ್ಲ ಸರ್, ಮೂವತ್ತು ಮೂವತ್ತೈದು ವರ್ಷ ಸರ್ವಿಸ್ ಮಾಡಿ ಅರ್ಧ ದಿವಸದಾಗ D D P to J D, ಅರ್ಧ ದಿವಸ ಮೂವತ್ತೈದು ವರ್ಷ ಎಲ್ಲೇ ಹೋಗ್ಬಿಡ್ತು ನಮ್ಗೆ. ನಿಜವಾಗ್ಲು ನಾನು ಈ ಉದಾಹರಣೆ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ the pain of the ಅಧಿಕಾರಿ ನಾನು ಹೇಳ್ತಾ ಇದ್ದೀನಿ. ಒಬ್ಬ ಇಂಥ ಇಂಥ ನೂರು ಸಾವಿರ ಪೇನ್ಗಳಿದ್ದಾವೆ, ನಾನು ಸ್ಯಾಂಪಲ್ ಸ್ಯಾಂಪಲ್ ಅಷ್ಟೇ ನಿಮ್ಮ ಮುಂದೆ ಹೇಳ್ತಾ ಇರೋದು. ಅವು ಇನ್ನೂ off the record track behind ತುಂಬ ಇದ್ದಾವೆ, ಅವೆಲ್ಲ ನಿಮಗೆ ಗೊತ್ತಿದ್ದಾವೆ ಈ ನಿಟ್ಟಿನಲ್ಲಿ. ಸೊ ಈ ಬಳಗಕ್ಕೆ ನಮಗೆಲ್ಲ ಸಿಗ್ನಲ್ ಬರ್ತಾ ಇದೆ. ನನ್ನ ಎರಡು ಮಾತನ್ನ ಅನಿಸಿಕೆಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲ ಗಣ್ಯರಿಗೆ ನಾನು ತುಂಬ ಹೃದಯದಿಂದ ಹೃದಯಪೂರ್ವಕವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್. Thank you sir.